ಮೈಸೂರು ಕ್ಷೇತ್ರದ ಟಿಕೆಟ್ ಕಳೆದುಕೊಂಡ ನಂತರ Prathap Simha ಕೋಪಗೊಂಡಿದ್ದಾರೆ. ಒಂದ್ ಕಡೆ ಕೇಂದ್ರದ ವರಿಷ್ಠರ ಮೇಲಿನ ಮುನಿಸು ಬೇರೆ ರೀತಿಯಲ್ಲಿ ಹೊರ ಬರ್ತಾ ಇದ್ದು, ಇದು ಮೈಸೂರು ಕ್ಷೇತ್ರದಲ್ಲಿ ದೊಡ್ಡ ತಲ್ಲಣವನ್ನು ಸೃಷ್ಟಿಸಲಿದೆ ಅಂತ Congress ನಾಯಕರು ಹೇಳ್ತಾ ಇದ್ದಾರೆ. ಆದರೆ ಇದೇ ಸಮಯದಲ್ಲಿ Pratap Simha ಎಸಿ ರೂಮ್ ಹೇಳಿಕೆಯ ಬಗ್ಗೆ ಮೈಸೂರು BJP ಅಭ್ಯರ್ಥಿ ಹಾಗೂ ರಾಜವಂಶಸ್ಥ ಯದುವೀರ್ ಕೂಡ ರೊಚ್ಚಿಗೆದ್ದಿದ್ದಾರೆ. ಹೌದು, Pratap ಸಿಂಹಗೆ ಈ ಬಾರಿ ಟಿಕೆಟ್ ಮಿಸ್ ಆಗಲು ಕಾರಣ ಯಡಿಯೂರಪ್ಪ ಅವರು ಅನ್ನುವಂತಹ ಆರೋಪವನ್ನ ಈ ಮೊದಲು ಮಾಡಲಾಗಿತ್ತು. ಆದರೆ ಅಸಲಿ ಕಾರಣ ರಾಜಸ್ಥಾನ ಅನ್ನೋದು ಆಮೇಲೆ ಗೊತ್ತಾಗಿತ್ತು. ಯದುವೀರ ಕೃಷ್ಣದತ್ತ ಒಡೆಯರ್ ಮಾವ ಅಂದ್ರೆ ಇದೇ ಯದುವೀರ್ ಅವರ ಧರ್ಮಪತ್ನಿಯ ತಂದೆ ಮೈಸೂರು ಹಾಗೆ ಕೊಡಗು ಕ್ಷೇತ್ರ ಟಿಕೆಟ್ ತರಲು BJP ಹೈಕಮಾಂಡ್ ಮೇಲೆ ಒತ್ತಡವನ್ನ ಹಾಕಿದ್ರು ಎಂಬ ಸತ್ಯ ಈಗ ಜಗತ್ತಿಗೆ ಗೊತ್ತಾಗ್ತಾ ಇದೆ. ಇವರು ರಾಜಸ್ಥಾನ ಮೂಲದವರು. ಹೀಗಿದ್ದಾಗ ತಮ್ಮ ವಿರುದ್ಧ Prathap Simha ನೀಡಿದ್ದ ಎಸಿ ರೂಮ್ ಹೇಳಿಕೆಗೂ ಯದುವೀರ್ ಇದೀಗ ಸರಿಯಾಗಿ ತಿರುಗೇಟು ನೀಡಿದ್ದಾರೆ. ಹಾಗೆ ತಮ್ಮ ರಾಜಕೀಯ ಭವಿಷ್ಯವನ್ನ ಸ್ಪಷ್ಟವಾಗಿ ಹೊರ ಜಗತ್ತಿಗೆ ತಿಳಿಸಿದ್ದಾರೆ. ನಾನು ಜನರ ನಡುವೆಯೇ ಬೆಳೆದಿದ್ದೇನೆ. Prathap Simha ತಮ್ಮ ವಿರುದ್ಧ ನೀಡಿದ ಒಂದೊಂದು ಹೇಳಿಕೆಗೂ ಕಡ್ಡಿ ತುಂಡು ಮಾಡಿದಂತೆ ಉತ್ತರವನ್ನ ನೀಡಿದ್ದಾರೆ. ತಾವು ಎಸಿ ರೂಮ್ನಲ್ಲಿ ಇದ್ದು ಹೊರಗೆ ಬರ್ತಾ ಇರುವವರು ಎಂಬ ಮಾತಿಗೆ ತಿರುಗೇಟು ನೀಡಿರುವಂತಹ ಯದುವೀರ್ ಹಲವಾರು ವರ್ಷಗಳಿಂದ ನಾನು ಜನರ ನಡುವೆಯೇ ಇದ್ದೇನೆ ಅಂತ ಉತ್ತರಿಸಿದ್ದಾರೆ. ಹಾಗೆ ಇನ್ನೂ ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳಿದ ಯದುವೀರ್, ನನ್ನ ಸಾಮರ್ಥ್ಯವನ್ನ ಬೇರೆಯವರಿಗೆ ಸಾಬೀತು ಮಾಡುವ ಅಗತ್ಯತೆ ಇಲ್ಲ ಎಂಬ ಅರ್ಥದಲ್ಲಿ ತಿರುಗೇಟು ನೀಡಿದ್ದಾರೆ. ಏನಿದು ಹೊಸ ಟೆನ್ಷನ್? ಹೀಗೆ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿಕೆಟ್ ಮಿಸ್ ಆದ ನಂತರ ಯದುವೀರ್ ಹಾಗೆ Prathap Simha ನಡುವೆ ದೊಡ್ಡ ಬೆಂಕಿ ಹೊತ್ಕೊಂಡಿದೆ. ಇದರಿಂದ Congress ಗೆ ಲಾಭ ಎನ್ನುವಂತೆ Congress ನಾಯಕರು ಹೇಳಿಕೆ ನೀಡ್ತಾ ಇದ್ದಾರೆ. ಆದರೆ ಇದೆಲ್ಲದರ ಹೊರತಾಗಿ ಮೈಸೂರು ಕ್ಷೇತ್ರಕ್ಕೆ ರಾಜವಂಶಸ್ಥನಿಗೆ ಟಿಕೆಟ್ ಕೊಟ್ಟಿರುವಂತಹ BJP ಹೈಕಮಾಂಡ್ ನಾಯಕರಿಗೆ ಇದೀಗ ಹೊಸ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಚುನಾವಣೆಯಲ್ಲಿ ಇದೇ ಅಸ್ತ್ರವನ್ನ ಬಳಸಿ Congress ಗೆದ್ದು ಬಿಟ್ರೆ ಎನ್ನುವಂತಹ ಚಿಂತೆ ಕೂಡ ಶುರುವಾದಂತೆ ಕಾಣ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಈ ಅಸಮಾಧಾನವನ್ನ ತಣ್ಣಗೆ ಮಾಡಲು ಕೂಡ ದೊಡ್ಡ ಪ್ರಯತ್ನಗಳು ಸಾಗಿದಂತೆ ಕಾಣ್ತಾ ಇವೆ. ಹೀಗಾಗಿ Prathap Simha ಅವರ ಕೋಪವನ್ನ ತಣ್ಣಗಾಗಿಸಲು BJP ವರಿಷ್ಠರು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ ಅಥವಾ ತಮ್ಮ ಬತ್ತಳಿಕೆಯಲ್ಲಿ ಇರುವ ಹೊಸ ಬಾಣವನ್ನ ಪ್ರಯೋಗ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದೆಲ್ಲ ಏನೇ ಇದ್ರೂ BJP ಹೈಕಮಾಂಡ್ ಮಾತ್ರ ತುಂಬಾನೇ ಸ್ಟ್ರಾಂಗ್ ಅನ್ನೋದನ್ನ ಮತ್ತೊಮ್ಮೆ ನಾವು ಮನವರಿಕೆ ಮಾಡ್ಕೊಳ್ಬೇಕಾಗಿದೆ.